ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ. ಸಿಂದಗಿಯಲ್ಲಿ ನೂತನವಾಗಿ ಗುಂದಗಿ ಪೆಟ್ರೋಲಿಯಂ ಉದ್ಘಾಟನೆ ಮಾಡಿದ ಯು ಟಿ ಖಾದರ್.
ಸೋಮವಾರದಂದು ನಗರದ ಆಲ್ಮೇಲ್ ರಸ್ತೆಯಲ್ಲಿ ಸಲೀಂ ಗುಂದ್ಗಿಯವರ ನೂತನವಾಗಿ ಗುಂದಗಿ ಪೆಟ್ರೋಲಿಯಂ ಎಂಬ ಹೊಸ ಪೆಟ್ರೋಲ್ ಬಂಕ್ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯ ವಿಧಾನಸಭಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿ ಹೇಳಿದರು, ಸಲೀಂ ಗುಂದಗಿ ಅವರು ಬಹಳ ಶ್ರಮಜೀವಿ. ಯಾರು ಶ್ರಮ ಪಡುತ್ತಾರೋ ಅವರಿಗೆ ದೇವರು ಪ್ರತಿಫಲ ಕೊಟ್ಟೇ ಕೊಡುತ್ತಾನೆ ಎಂದು ಹೇಳಿದರು. ಕಳೆದ ಉಪಚುನಾವಣೆಯಲ್ಲಿ ಸಲೀಂ ಗುಂದಗಿ ಅವರು ನಮ್ಮನ್ನ ಬಹಳಷ್ಟು ಸಹಕಾರ ನೀಡಿದ್ದರು. ಆದ ಕಾರಣ ಆ ಉಪಕಾರ ತೀರಿಸುವ ಸಲುವಾಗಿ ನನಗೆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರಲೇಬೇಕಾದಂತಹ ಅನಿವಾರ್ಯ ಉಂಟಾಯಿತು ಎಂದು ಹೇಳಿದರು. ಹಾಗೂ ನಾನು ಉಪಚುನಾವಣೆಯಲ್ಲಿ ಬಂದಾಗ ಸಿಂದಗಿಯ ಅಭಿವೃದ್ಧಿ ಹಾಗೂ ಈಗಿನ ಅಭಿವೃದ್ಧಿ ಬಹಳಷ್ಟು ವ್ಯತ್ಯಾಸವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿಂದಗಿ ನಗರದ ಶಾಸಕರಾದ ಅಶೋಕ್ ಮನಗೂಳಿ ಅವರು ವಹಿಸಿದ್ದರು. ಹಾಗೂ ವಿಜಯಪುರದ ಮಾಜಿ ಶಾಸಕ ಮಕ್ಬುಲ್ ಬಾಗ್ವಾನ್ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಅಬು ನ್ಯೂಸ್.